ಈಗಾಗಲೇ ಪ್ರತಿಯೊಬ್ಬರು ಕೂಡ ಸುದ್ದಿಯನ್ನ ನೋಡೇ ಇರ್ತಾರೆ. ಟಿವಿಲೂ ಕೂಡ ಬಹಳಷ್ಟು ವೈರಲ್ ಆಗ್ತಾ ಇದೆ ಚಂದನ್ ಮತ್ತೆ Niveditha ಅವರ ಒಂದು ವಿಚ್ಛೇದನ ಕುರಿತಾಗಿ. ಹೌದು, ಈಗ ಸದ್ಯಕ್ಕೆ ಒಂದು ವಿಚಾರ ತಿಳಿದು ಬಂದಿದ್ದು, Niveditha ಅವರು ಚಂದನ್ ಶೆಟ್ಟಿ ಅವರ ಮನೆಯಿಂದ ಗುಡ್ ಬೈ ಅನ್ನು ಕೂಡ ತಿಳಿಸಿದ್ದಾರೆ. ಕಂಪ್ಲೀಟ್ ಆಗಿ ಒಂದು ಲಗೇಜ್ ಅನ್ನ ತಗೊಂಡು ಕಂಪ್ಲೀಟ್ ಆಗಿ ಖಾಲಿ ಮಾಡಿದ್ದಾರೆ ಎಂಬ ವಿಚಾರ ಕೂಡ ಈಗ ತಿಳಿದು ಬರ್ತಿದೆ. ಯಾಕೆಂದ್ರೆ ಇವರ ನಡುವೆ ಒಂದು ವೈಯಕ್ತಿಕ ಭಿನ್ನಾಭಿಪ್ರಾಯ ಆಗಿರ್ಬೋದು, ಬಿರುಕು ಸಹ ಎಲ್ಲವೂ ಕೂಡ ಮೂಡಿದೆ. ಜೊತೆಗೆ ಇವರ ಒಂದು ಕೆರಿಯರ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇಬ್ರು ಕೂಡ ಬ್ಯುಸಿ ಆಗಿದ್ದಾರೆ ಸಿನಿಮಾ ಕ್ಷೇತ್ರಗಳಲ್ಲಿ. ಹೀಗಾಗಿ ಒಂದು ಪರಸ್ಪರ ಒಪ್ಪಿಗೆ ಮೇರೆಗೆ ಒಂದು ಶಾಂತಿನಗರ ಕೋರ್ಟ್ ಮೂಲಕ ಈಗ ಒಂದು ಅರ್ಜಿಯನ್ನು ಕೂಡ ಸಲ್ಲಿಸಿ ಈಗ ವಿಚ್ಛೇದನವನ್ನ ಕೂಡ ಪಡೆದುಕೊಂಡಿದ್ದಾರೆ ಅಂತ ಕೂಡ ಮಾಹಿತಿ ತಿಳಿದು ಬಂದಿದೆ. ಇವರ ಕಡೆಯಿಂದ ಇನ್ನು ಅಧಿಕೃತವಾದಂತಹ ಮಾಹಿತಿ ಆಗಿರ್ಬೋದು, ಇಂಟರ್ವ್ಯೂ ಆಗಿರ್ಬೋದು, ಬೈಟ್ ಆಗಿರ್ಬೋದು ಇನ್ನೂ ಕೂಡ ಸಿಕ್ಕಿಲ್ಲ. ಆದ್ರೆ ಅದಕ್ಕೋಸ್ಕರ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಸೊ ಅದಕ್ಕೆ Niveditha ಅವರು ಮನೆಯನ್ನ ಬಿಟ್ಟೋಗಿದ್ದಾರೆ ಅಂತ ಕೂಡ ಈಗ ತಿಳಿದು ಬಂದಿದೆ. ಚಂದನ್ ಮತ್ತೆ Niveditha ಪರಸ್ಪರ ಪ್ರೀತಿಸಿ ಮದುವೆ ಆದಂತ ಜೋಡಿ. ತುಂಬಾ ವರ್ಷಗಳಿಂದ, ಅಂದ್ರೆ 2 ವರ್ಷಗಳಿಂದ ಲವ್ ಮಾಡ್ತಾ ಇದ್ರು. ದಸರಾದ ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಚಂದನ್ ಅವರು ಪ್ರಪೋಸ್ ಅನ್ನು ಸಹ ಮಾಡಿರ್ತಾರೆ. ಅದು ಕೂಡ ವಿವಾದಕ್ಕೆ ಕಾರಣವಾಗಿತ್ತು. ಬಿಗ್ ಬಾಸ್ ಮೂಲಕ ತುಂಬಾನೇ ಸೆನ್ಸೇಷನ್ ಆಗಿದ್ರು ಈ ಒಂದು ಜೋಡಿ. ಆದ್ರೆ ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ 4 ವರ್ಷದ ಬಳಿಕ ವಿಚ್ಛೇದನವನ್ನ ಪಡೆದುಕೊಳ್ತಿರುವುದು ಬಹಳಷ್ಟು ರೀತಿಯಲ್ಲಿ ಬೇಸರದ ವಿಚಾರ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.